ನಮಸ್ಕಾರ ಸ್ನೇಹಿತರೆ, ವರ್ಷಗಳ ಕಾಲ ಪಶ್ಚಿಮದ ಶಕ್ತಿಗಳು ಒಂದೇ ಸತ್ಯವನ್ನು ಜಗತ್ತಿನಿಂದ ಮರೆ ಮಾಡುತ್ತಾ ಬಂದಿದ್ದವು. ಅಮೆರಿಕ ಮತ್ತು ಯುರೋಪ್ ಸದಾ ಭಾರತವನ್ನು ಹಿಂದುಳಿದ ದೇಶವೆಂದು ತೋರಿಸುತ್ತಾ ಬಂದವು. ಭಾರತದ ಆರ್ಥಿಕತೆ ದುರ್ಬಲ, ಭಾರತ ಎಂದಿಗೂ ಚೀನಾ, ಜಪಾನ್ ಅಥವಾ ಜರ್ಮನಿಯಂತಹ ಶಕ್ತಿಗಳ ಎದುರು ನಿಲ್ಲಲಾರದು ಎಂದು ನಂಬಿಸಲು ಯತ್ನಿಸುತ್ತಿದ್ದರು. ಅವರು ತಮ್ಮ ಮಾಧ್ಯಮ ಹಾಗೂ ಏಜೆನ್ಸಿಗಳ ಮೂಲಕ ಭಾರತವನ್ನು ಬಡ, ಹಿಂದುಳಿದ ದೇಶವೆಂದು ಜಗತ್ತಿಗೆ ತೋರಿಸುತ್ತಿದ್ದರು. ಆದರೆ ಇಂದಿನ ವಾಸ್ತವ ಚಿತ್ರ ಸಂಪೂರ್ಣವಾಗಿ ಬದಲಾಗಿದೆ. ಇಂದು ಭಾರತವು ಕೇವಲ ನಾಲ್ಕನೇ ಸ್ಥಾನದಲ್ಲಿಲ್ಲ, ವಿಶ್ವದ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಇದು ಯಾವುದೇ ಕೇವಲ ದಾವೆ ಅಲ್ಲ, ಗಾಳಿಯಲ್ಲಿ ಹೊಮ್ಮಿದ ಮಾತು ಅಲ್ಲ, ಇದು ನಿಖರ ಅಂಕಿ ಅಂಶಗಳ ಮೇಲೆ ಆಧಾರಿತ ಸತ್ಯ. ಭಾರತದ ನಾಮಮಾತ್ರ ಜಿಡಿಪಿ, Nominal GDP ಸುಮಾರು ನಾಲ್ಕು ಪಾಯಿಂಟ್ ಒಂದು ಟ್ರಿಲಿಯನ್ ಡಾಲರ್ ಎಂದು ಪಶ್ಚಿಮವು ಸದಾ ಪ್ರಚಾರ ಮಾಡುತ್ತಿದ್ದರೂ, ನಿಜವಾದ ಆರ್ಥಿಕ ಶಕ್ತಿ purchasing power parity P P P ಆಧಾರದ ಮೇಲೆ ಹದಿನೈದು ಟ್ರಿಲಿಯನ್ ಡಾಲರ್ ದಾಟಿ ಭಾರತವನ್ನು ನೇರವಾಗಿ ಜಪಾನ್ ಅನ್ನು ಹಿಂದಿಕ್ಕಿ ಮೂರನೇ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ. ಮತ್ತು ಅತ್ಯಂತ ಮುಖ್ಯ ವಿಷಯ ಏನೆಂದರೆ, ಈ ಸಾಧನೆ ಯಾವುದೇ ವಿದೇಶಿ ನೆರವಿನಿಂದಲ್ಲ. ಇದು ಸಂಪೂರ್ಣವಾಗಿ ಭಾರತದ ಸ್ವಂತ ನೀತಿಗಳು, ಪರಿಶ್ರಮ ಮತ್ತು ನಿರ್ಧಾರಗಳ ಫಲ. ಟ್ರಂಪ್ ಭಾರತವನ್ನು ಡೆಡ್ ಎಕಾನಮಿ ಎಂದು ತಿರಸ್ಕರಿಸಿದರೂ ಭಾರತ ಕುಸಿದು ಹೋಗಿಲ್ಲ. ಅಮೆರಿಕ ಭಾರತದಂತಹ ಭಾರತದಿಂದ ಬರುವ ಉತ್ಪನ್ನಗಳ ಮೇಲೆ ಹದಿನೈದು ಪರ್ಸೆಂಟ್ ಟ್ಯಾಕ್ಸ್ ಟ್ಯಾರಿಫ್ ವಿಧಿಸಿದರೂ ಭಾರತ ಬಗ್ಗಲಿಲ್ಲ, ಮುರಿಯಲಿಲ್ಲ. ಬದಲಾಗಿ ಇನ್ನಷ್ಟು ಬಲಿಷ್ಠವಾಗಿ ಎದ್ದಿದೆ. ಇಂದಿನ ಪರಿಸ್ಥಿತಿ ನೋಡಿ. ಅಮೆರಿಕ ಮತ್ತು ಯುರೋಪ್ ಆರ್ಥಿಕ ಕುಂಠಿತಾವಸ್ಥೆಯನ್ನು ಎದುರಿಸುತ್ತಿರುವಾಗ ಭಾರತದ ಜಿಡಿಪಿ ಬೆಳವಣಿಗೆ ಏಳು ಪಾಯಿಂಟ್ ಎಂಟರಷ್ಟು ಇದೆ. ಒಮ್ಮೆ ಮೂರನೇ ಜಗತ್ತಿನ ದೇಶ ಎಂದು ಹಾಸ್ಯ ಮಾಡಿದ ಭಾರತವೇ ಇಂದು ವಿಶ್ವದ ಅತಿವೇಗವಾಗಿ ಬೆಳೆಯುತ್ತಿರುವ ದೊಡ್ಡ ಆರ್ಥಿಕತೆ, ಅಂದರೆ ಥರ್ಡ್ ವರ್ಲ್ಡ್ countries. Russia Ukraine ಯುದ್ಧದ ಮಧ್ಯೆಯೂ ಭಾರತ ತನ್ನ ವಿದೇಶಾಂಗ ನೀತಿಯನ್ನು ರಾಷ್ಟ್ರಹಿತ ಆಧಾರದ ಮೇಲೆ ಮುಂದುವರಿಸಿದೆ. ರಷ್ಯಾದಿಂದ ಕಡಿಮೆ ಬೆಲೆಗೆ ತೈಲ ಖರೀದಿಸುವ ನಿರ್ಧಾರ ಮಾಡಿದ್ದು ಇದರ ಸಾಕ್ಷಿ. ಪಶ್ಚಿಮ ಒತ್ತಡ ಹಾಕಿದರೂ ಭಾರತ ಜಗ್ಗಲಿಲ್ಲ. ಇಂದಿನ ದಿನದಲ್ಲಿ ಯಾವುದೇ ದೊಡ್ಡ ಜಾಗತಿಕ ವಿಚಾರ ಬಂದಾಗ ಚರ್ಚೆಯ ಟೇಬಲ್ನಲ್ಲಿ ಭಾರತವನ್ನು ಬಿಟ್ಟು ಮುಂದುವರಿಯಲು ಸಾಧ್ಯವಿಲ್ಲ. ಏಕೆಂದರೆ ಅಮೆರಿಕಕ್ಕೆ ಗೊತ್ತಿದೆ, ರಷ್ಯಾ ಪೈ ಒತ್ತಡ ತರುವುದೇ ಭಾರತವನ್ನು ಬದಿಗೆ ಹಾಕಿದಾಗ ಮಾತ್ರ. ರಷ್ಯಾಕ್ಕೆ ಗೊತ್ತಿದೆ, ಭಾರತವು ತನ್ನ ಮೇಲೆ ಹಿಂಭಾಗದಿಂದ ದಾಳಿ ಮಾಡುವುದಿಲ್ಲ. ಪಶ್ಚಿಮವು ನೇರವಾಗಿ ರಷ್ಯಾ ವಿರುದ್ಧ ಯುದ್ಧ ಮಾಡಲು ಹೆದರುತ್ತಿದೆ, ಏಕೆಂದರೆ ಅದರಿಂದ ಮೂರನೇ ವಿಶ್ವಯುದ್ಧ ಪ್ರಾರಂಭ ಪ್ರಾರಂಭವಾಗಬಹುದು. ಈ ನಡುವೆ ಶಾಂತ, ದೃಢ ನೀತಿಯನ್ನು ಅನುಸರಿಸುತ್ತಿರುವ ಭಾರತವೇ ಇಂದಿನ ಜಗತ್ತಿನ ನಿಜವಾದ ಗೇಮ್ ಚೇಂಜರ್. ಎರಡು ಸಾವಿರದ ಮೂವತ್ತರೊಳಗೆ ಭಾರತದ ಆರ್ಥಿಕತೆ ಇಪ್ಪತ್ತು ಟ್ರಿಲಿಯನ್ ಡಾಲರ್ ತಲುಪಬಹುದು. ಎರಡು ಸಾವಿರದ ಮೂವತ್ತರ ಹೊತ್ತಿಗೆ ಚೀನಾವನ್ನು ಎದುರಿಸುತ್ತಾ ವಿಶ್ವದ ಎರಡನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಬಹುದು. ಇದು ಹಳೆಯ ಭಾರತವಲ್ಲ, ಇದು ಹೊಸ ಭಾರತ. ಇದು ಬಗ್ಗುವುದಿಲ್ಲ, ನಿಲ್ಲುವುದಿಲ್ಲ, ಮುರಿಯುವುದಿಲ್ಲ. ಇಂದು ಪಶ್ಚಿಮ ಎಷ್ಟೇ ಒತ್ತಡ ಹಾಕಿದರೂ ಭಾರತ ತನ್ನ ಷರತ್ತುಗಳ ಮೇಲೆ ಆಟ ಆಡುತ್ತಿದೆ. ಜಗತ್ತಿನ ಭವಿಷ್ಯ ಏಷ್ಯಾದದ್ದು ಮತ್ತು ಆ ಏಷ್ಯಾದಲ್ಲಿ ಭಾರತವೇ ಅತಿ ದೊಡ್ಡ ಹೆಸರು. ಸ್ನೇಹಿತರೆ, ಈ ಸತ್ಯವನ್ನು ಪಶ್ಚಿಮ ಒಪ್ಪಿಕೊಳ್ಳಲಾರದು. ಆದರೆ ಜಗತ್ತಿನಾದ್ಯಂತ ಇಂದಿನ ಗಂಭೀರ ವಾಸ್ತವ್ಯ ಎಂದರೆ ಭಾರತ ಈಗ ವಿಶ್ವದ ಹೊಸ ಶಕ್ತಿ. ಹಾ.